ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಭೂಮಿ ಮತ್ತು ಅಜಿತ್ ಹಾಗೇನೆ ರೂಮ್ನಲ್ಲಿ ಮಾತನಾಡ್ತಾ ಇರ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ಭೂಮಿ, ಅಲ್ಲ ಸಾಹೇಬ್ರೆ, ಅಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ರಲ್ಲ, ನಾನು ನನ್ನ ಇಚ್ಛೆನ ವ್ಯಕ್ತಪಡಿಸ್ದೆ, ನನಗೆ ಇಂಥ ಗಂಡ ಬೇಕು, ನನಗೆ ಗಂಡ ಹೀಗಿರಬೇಕು ಅಂತೇಳಿ. ನೀವೇನಕ್ಕೆ ಮಾಡಿದ್ದಷ್ಟೆಲ್ಲ? ಇದಕ್ಕೆ ನನಗೆ ಕ್ಲಾರಿಟಿ ಬೇಕಿತ್ತು. ಅಜಿತ್ ಹೇಳ್ತಾರೆ, ನನಗೆ ಮೊದಲನೇದಾಗಿ ನಾನು ಸಾಹಿತ್ಯನ ಬಿಟ್ಟರೆ ನಾನು ಯಾರನ್ನೂ ಕೂಡ ನಾನು ಇಷ್ಟೊಂದು ನಾನು ಪ್ರೀತಿಸ್ತವನಲ್ಲ, ಇಷ್ಟು ಕಾಳಜಿ ವಹಿಸಿದ್ದು ಇಲ್ಲ. ನನ್ನ ಸಾಹಿತ್ಯ ಹೋದ ಮೇಲೆ ಇದೇ ಪ್ರಥಮ ಬಾರಿ ನಿನಗೆ ನಾನು ಅಕ್ರೆಯಿಂದನೇ ನಿನಗೆ ಇಷ್ಟೆಲ್ಲ ಮಾಡಿದ್ದು, ನಿನ್ನ ಮೇಗ್ಲ ಅಭಿಮಾನ ಪ್ರೀತಿಯಿಂದನೇ ನಾನು ಇಷ್ಟೆಲ್ಲ ಮಾಡಿದ್ದು. ಆ ಮೆಹಂದಿ ಇಟ್ಟಿದ್ದು ನಾನೇ, ಅದಕ್ಕೋಸ್ಕರ ನೀನು ಇಚ್ಛೆಯಿಂದಕ್ಕೆ ಹಚ್ಚಿದ್ದು ಕೂಡ ಮನಸ್ಪೂರ್ವಕವಾಗಿ, ಎಲ್ಲವನ್ನೂ ಕೂಡ ಮನಸ್ಪೂರ್ವಕವಾಗಿ ಮಾಡಿದೆ. ಯಾಕೆ ಅಂತ ಭೂಮಿ ಕೇಳ್ತಾಳೆ. ಭೂಮಿ ಕೇಳಿದ ಪ್ರಶ್ನೆಗೆ ಅಜಿತ್ ಹೇಳ್ತಾನೆ, ನೋಡು, ನೀನು ನಮ್ಮ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ಏನೇ ಅಂದ್ರೂ ಕೂಡ ನಾನು ಅಲ್ಪ ಸ್ವಲ್ಪ ಮಾತ್ರ ನಾನು ನನ್ನ ಇಷ್ಟ ಏನು ಅಂತ ನಿನ್ನ ಜೊತೆ ಹೇಳ್ಕೊಂಡಿದ್ದೀನಿ. ಅಷ್ಟಕ್ಕೆ ನೀನು ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡು ಎಲ್ಲ ತ್ಯಾಗ ಮಾಡಿ ಮಾಡಿದೀಯ. ಆದರೆ ನಿನ್ನ ಇಚ್ಛೆ ನೀನು ಯಾವತ್ತೂ ಹೇಳ್ಕೊಳ್ಳಿಲ್ಲ, ಇದೇ ಫಸ್ಟ್ ಬಾರಿ ಹೇಳ್ಕೊಂಡಿದ್ದು. ಹಾಗಾಗಿ ನಾನು ಇದೆಲ್ಲ ಪೂರೈಸಿದೆ ಅಂತ ಹೇಳಿರ್ತಾರೆ. ಸರಿ ಆಯಿತು ಸಾಹೇಬ್ರೆ, ಸ್ಟೇಷನ್ಗೆ ಲೇಟ್ ಆಗುತ್ತೆ, ಬಂದುಬಿಟ್ಟು ರೆಡಿಯಾಗಿ ಅಂತ ಹೇಳಿ ಕೆಳಕ್ಕೆ ಹೋಗ್ತಾಳೆ. ಸರಿ ರೆಡಿಯಾಗಿ ಬರ್ತಾರೆ. ಬರ್ತಿದ್ದಾಗೇ ಭೂಮಿ ಕೈಲಿ ಮೆಹಂದಿ ನೋಡ್ಬಿಟ್ಟು ಸಂಗೀತ, ಅರೇ ಯಾವಾಗ ಹಚ್ಕೊಂಡೆ, ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಇದರಲ್ಲೇ ಕಾಣುತ್ತೆ ನನ್ನ ಮಗ ನಿನ್ನನ್ನು ಎಷ್ಟು ಪ್ರೀತಿಸ್ತಾನೆ ಅನ್ನೋದು. ಇಷ್ಟು ಚೆನ್ನಾಗಿ ಮೆಹಂದಿ ಹತ್ಕೊಂಡಿದ್ಯಲ್ಲ ನಿನ್ನ ಕೈಗೆ, ಅದರಲ್ಲೇ ಗೊತ್ತಾಗುತ್ತೆ ಇಷ್ಟು ಕಲರ್ ಬಂದಿರೋದ್ರಲ್ಲಿ. ಏನು ಮಗನೇ, ನಿನ್ನೆ ಮೆಹಂದಿ ಎಲ್ಲ ಹಚ್ಕೊಂಡಿದ್ದೀರಾ ಹಾಗಂತಿದ್ದಾಗನೇ ಅಪ್ಪು ಮತ್ತು ಅಶ್ವಿನಿ ಅಲ್ಲಿ ನಿಂತಿರ್ತಾರೆ. ಅದನ್ನ ನೋಡ್ಬಿಡ್ತಾನೆ ಅಜಿತ್. ಅಜಿತ್ ನೋಡಿ, ಅಮ್ಮ ಇದು ನಾನೇ ನಮ್ಮ ಹಚ್ಚಿದ್ದು. ಅದಕ್ಕೆ ಸಂಗೀತ ಹೇಳ್ತಾರೆ, ಏನೋ ಮಗನೇ ಮೆಹಂದಿ ಹಚ್ಚಕ್ಕೂ ಬರುತ್ತಾ, ನನಗೆ ಗೊತ್ತೇ ಇಲ್ವಲ್ಲೋ ಅದಕ್ಕೆ ಅಂತಾನೆ, ಸ್ವಲ್ಪ ಗೊಣಗ್ತಾನೆ. ಹಂಗೆ ಹೇಳ್ಬಿಟ್ಟಿದ್ರೆ ಎಲ್ಲ ಹಚ್ಚಿಸ್ಕೊಬಿಡ್ರಿ. ಸಂಗೀತ ಏನಂದೆ, ಅಮ್ಮ ಅಮ್ಮ ಫೋನ್ ಫೋನ್ ಫೋನ್. ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗುತ್ತೆ. ಫೋನ್ ರಿಸೀವ್ ಮಾಡ್ತಾರೆ. ಆ ಕಡೆಯಿಂದ ಸದಾನಂದ್ ಮಾತಾಡ್ತಾರೆ. ಏನ್ರಿ ಸದಾನಂದ್? ಸದಾನಂದು ಅಲ್ಲಿ ಗಲಾಟೆ ಆಗಿರೋದನ್ನೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಸರಿ, ಇಮ್ಮಿಡಿಯೇಟ್ ಅಜಿತ್ ಭೂಮಿ ಕರ್ಕೊಂಡು ಹೋಗ್ತಾರೆ. ಹೋದ್ರಲ್ಲಿ ವಾತ್ಸಲ್ಯ ಕಾಲೋನಿ, ಭೂಮಿ ಇದ್ದಂಥ ಜಾಗ, ಲಕ್ಷ್ಮಿ ಅಕ್ಕ ಇರುವಂತಹ ಜಾಗ. ಅಲ್ಲಿ ಹೋದರೆ ಎಲ್ಲ ಗುಂಪು ಕಟ್ಕೊಂಡಿರ್ತಾರೆ. ಆವಾಗ ಲಕ್ಷ್ಮಿ ಅಳ್ತಾ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ಇಲ್ಲಿ ಎಲ್ರೂ ಕೂಡ ನೀರಿಲ್ಲ, ಕರೆಂಟ್ ಇಲ್ಲ, ನಮ್ಮನ್ನೆಲ್ಲ ಈಚೆಗೆ ಓಡ್ಸೋಕೆ ಹೊರಟವ್ರೆ, ಎಲ್ಲ ರೌಡಿಗಳು ಬಂದು ಗಲಾಟೆ ಮಾಡ್ತಾರೆ. ಸೊದೆಗೆ ಜೊತೆಗೆ ಇಲ್ಲಿ ಬಂದ್ಬಿಟ್ಟು ಒಬ್ಬ ರೌಡಿ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಮೇಡಮ್ ಆಯಿತು ಕೆಲಸ ಅಂತೇಳಿ ಫೋನ್ ಮಾಡಿ ಹೇಳ್ತಾನೆ. ಅಜಿತ್ಗೆ ತಕ್ಷಣ ಇಮ್ಮಿಡಿಯೇಟಾಗಿ ಶಾಕ್ ಆಗ್ತದೆ. ಏನಂದ್ರೆ ಲಕ್ಷ್ಮಿ ಅಕ್ಕ ಇನ್ನೊಂದ್ಸರಿ ಹೇಳಿ. ಅದೇ ಕೆಲಸ ಆಯಿತು ಮೇಡಮ್ನವರೇ ಅಂತೇಳಿ ಫೋನ್ ಮಾಡ್ತಾನೆ. ಹೌದೇನೋ, ಒಬ್ಬ ಲೇಡಿ ಮಾಡಿರೋದು ಈ ಕೆಲಸ ಎಲ್ಲ, ಓ ಗೊತ್ತಾಯಿತು ಬಿಡಿ ಅಂತೇಳಿ ಅಜಿತ್ಗೆ ಪಕ್ಕ ಇಲ್ಲಿ ಸುಳಿವು ಸಿಕ್ಕಾಯಿತು.
ಇಲ್ಲಿ ರಾಣನ ಕೈವಾಡ ಇದೆ ಅನ್ನೋದು ಭೂಮಿ ಹೇಳಿದ್ರು ಕೂಡ ಯಾರೂ ನಂಬಿರಲಿಲ್ಲ. ಅಜಿತ್ ಹೋಗಿ ಪತ್ತೆ ಮಾಡಿದ್ರು ಕೂಡ ಸಾಕ್ಷಿಗಳಿರಲಿಲ್ಲ. ಇಲ್ಲಿ ಯಾವಾಗ ಇವ್ರಿಗೆ ಫೋನ್ ಬಂದು ಇಷ್ಟೆಲ್ಲ ಹಗರಣ ಆಗುತ್ತೆ, ಇಮ್ಮಿಡಿಯೇಟಾಗಿ ದೇವಯಾನಿ ಸಾಕ್ಷಿಗೆ ಫೋನ್ ಮಾಡ್ತಾಳೆ. ನೀವು ಬಾಸಿಲೆ ಕಾಲೋನಿಗೆ ರೌಡಿಗಳು ಬಿಟ್ಟು ಖಾಲಿ ಮಾಡ್ಸೋಕೆ ಹೋಗಿದ್ರಾ ಅಂತ ಕೇಳ್ತಾಳೆ ದೇವಯಾನಿ. ಅದಕ್ಕೆ ಸಾಕ್ಷಿ, ಪರವಾಗಿಲ್ವೇ ನಿಮಗೆ ಈ ಇನ್ಫಾರ್ಮೇಷನ್ ಎಲ್ಲ ಯಾರು ಕೊಟ್ಟವರು? ಅದಕ್ಕೆ ದೇವಯಾನಿ ಹೇಳ್ತಾಳೆ, ನಿಮ್ಮ ತಲೆ, ಆ ಕಾಲೋನಿ ಇರೋದು ಅಜಿತ್ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಅದೇ ವ್ಯಾಪ್ತಿಗೆ ಬರುವಂಥ ಕಾಲೋನಿ ಅದು, ಬಿಡ್ತಾನ ಇನ್ನ? ಏನಾದರೂ ನಿಮ್ಮ ಸುಳಿವು ಒಂಚೂರು ಸಿಕ್ಕಿದ್ರು ಕೂಡ ನಿಮ್ಮನ್ನು ಇಮ್ಮಿಡಿಯೇಟಾಗಿ ಲಾಕಪ್ ಹಾಕ್ಬಿಡ್ತಾನೆ, ಬಿಡೋದಿಲ್ಲ ನಿಮ್ಮನ್ನ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಹಾಗಂತಿದ್ದಾಗನೇ ಸಾಕ್ಷಿ ಅವರಪ್ಪ ರಾಣಾ ಜೊತೆ ಹೇಳ್ತಾರೆ, ಏನು ಮಾಡೋದಪ್ಪ ಅಂತೇಳಿ ಶಾಕ್ ಆಗ್ತದೆ. ಜೊತೆಗೆ ದೇವಯಾನಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆಂದರೆ ಅಜಿತ್ತು ಇಡೀ ಒಂದು ಸಿಕ್ತು ಸುಳಿವು ಅಂತ ಅಂದರೆ ಇಡೀ ಜಾಲನೆಲ್ಲ ಹಿಡಿದು ಒಳಕಾಗ್ತಾರೆ. ಅಂಥ ಸನ್ನಿವೇಶ ಸೃಷ್ಟಿಯಾಗಿದೆ ಈಗ. ಸಾಕ್ಷಿ, ರಾಣಾ, ಅಶ್ವಿನಿ, ದೇವಯಾನಿ ಇಷ್ಟು ಜನನೂ ಕೂಡ ಸಿಕ್ಕಾಕೊಳ್ತಕ್ಕಂಥ ಸಂದರ್ಭ ಅವರಾಗ ಅವರೇ ತಂದ್ಕೊಂಡಿದ್ದಾರೆ. ಅದೇನೋ ತಾವಾಗ ತಾವೇ ಬಲೆ ಹಾಕಿ ಆ ಬಲೆ ಒಳಗೆ ಸಿಲುಕೊಂಡಂಗಾಗಿದೆ ಈಗ ಇವ್ರ ಕತೆ. ಇಲ್ಲಿ ಭೂಮಿ ಒಂದು ಕ್ಷಣ ರಾತ್ರಿ ನಡೆದಂಥ ಸನ್ನಿವೇಶನೇ ಜ್ಞಾಪಿಸ್ಕೊಳ್ತಾಳೆ. ಇಲ್ಲಿ ಎಲ್ಲರೂ ಕೂಡ ಬರ್ತಾರಲ್ಲ, ಅದೊಂಥರ ಅವಳಿಗೊಂಥರ ಅಂಜಿಕೆಯಾಗಿ ಕಾಡ್ತಾ ಇರ್ತದೆ, ಒಂಥರ ನಾಚಿಕೆ ಪಡ್ತಾ ಇರ್ತಾಳೆ ಮನಸ್ಸಿನಲ್ಲಿ. ಹಾಗಾಗಿ ಅವಳಿಗೆ ಆ ನೆನಪು ಬರ್ತಾನೆ ಇರ್ತದೆ. ಇವರೆಲ್ಲರೂ ಕೂಡ ಹೊರಗಡೆ ಹೋಗಿ ಬರ್ತಾರೆ, ಬಂದು ಎಷ್ಟು ಬಾಗಿಲು ತಟ್ಟಿದ್ರು ಕೂಡ ತೆಗಿಯೋದಿಲ್ಲ. ಇದೇನಿದು ಅಂತೇಳಿ ಲಾಕ್ ಓಪನ್ ಮಾಡ್ಬಿಟ್ಟು ರಮಣನ ಹತ್ರ ಮತ್ತೆ ಶ್ರವಣ ಹತ್ರ ಕೀ ಇರುತ್ತೆ, ಶ್ರವಣ ಹತ್ರ ತರಿಸ್ಕೊಬಿಟ್ಟು ಸಂಗೀತ ಲಾಕ್ ಓಪನ್ ಮಾಡಿ ಹೋಗ್ತಾರೆ. ಇವನು ಅಪ್ಕೊಂಡು ಮಲಗಿದಾನೆ, ಒಬ್ರಿಗೊಬ್ರು ಅಪ್ಕೊಂಡು ಮಲಗಿದ್ದಾರೆ. ಆ ಮಲಗಿರೋದು ನೋಡಿ ಎಲ್ಲ ಮುಖ ಮುಚ್ಕೊಬಿಡ್ತಾರೆ. ಅಜ್ಜಿ, ಏನ್ ದೇವ್ಯಾನಿ, ಥು, ಈ ಸನ್ನಿವೇಶ ನೋಡಕ್ ಬರ್ಬೇಕಿತ್ತ ನಾವು, ಇದೇನ್ ಕರ್ಮ ಹಾಗಂತಿದ್ದಾಗೇನೆ ಸಂಗೀತ, ಅಜಿತ ಅಜಿತ ಎದ್ದೇಳು, ಅಜಿತ ಭೂಮಿ ಇಬ್ರು ಕಣ್ಣು ಒರ್ಸ್ಕೊಂಡು ಗಾಬರಿಯಾಗಿ ಎದ್ದೇಳ್ತಾರೆ. ಎದ್ದೇಳ್ತಿದ್ದಾಗೇನೆ, ಅಮ್ಮ ರಾತ್ರಿ ಎಲ್ಲ ಲೇಟಾಗಿ ಮಲಗಿದೋ ಕಣಮ್ಮ, ನಿದ್ದೆ ಬರಲಿಲ್ಲ. ಭೂಮಿನೂ ಹೇಳ್ತಾಳೆ, ಹ್ಞೂ ಮತ್ತೆ ಕರೆಂಟೇ ಇರಲಿಲ್ಲ ರಾತ್ರಿ ಎಲ್ಲ, ಅದಕ್ಕೆ ಲೇಟ್ ಆಗಿಬಿಡ್ತು ಮಲಗೋದು. ಹಾಗಾಗಿ ಅಜಿತ್ ಹೇಳ್ತಾನೆ, ರಾತ್ರಿ ಎಲ್ಲ ನನ್ನ ಹೆಂಡ್ತಿಗೆ ನಾನು ಊಟ ಮಾಡಿಸಿ ಮೆಹಂದಿ ಹಚ್ಚಿ ಇಲ್ಲೆಲ್ಲ ದೀಪ ಹಚ್ಚಿ ಆಮೇಲೆ ಆಮೇಲೆ ಚಿನ್ನ ಅಲ್ವಾ ಅಂತಾರೆ ಅಜಿತ್. ಹಾಗಂತಿದ್ದಾಗೇನೆ ಸಂಗೀತ, ಸಾಕು ಸುಮ್ಮನಿರೋ, ಏನೋ ನೀನು. ಅಜ್ಜಿ ಮತ್ತೆ ಹೇಳ್ತಾರೆ, ಅಬ್ಬಬ್ಬಬ್ಬ, ಈ ಕಿವಿಯಿಂದ ಇನ್ನೇನೇನೇನು ಕೇಳಬೇಕೋ, ಈ ಕಣ್ಣಿಂದ ಇನ್ನೇನೇನೇನು ನೋಡಬೇಕೋ, ಥೂ ಅಂತ ಹೇಳ್ತಾರೆ. ಭೂಮಿ ತಕ್ಷಣ, ಅತ್ತೆ ನಾನು ರೆಡಿಯಾಗಿ ಬರ್ತೀನಿ. ಅಜಿತ್, ಚಿನ್ನ ನನ್ನೊಬ್ಬನ್ನೇ ಬಿಟ್ಟು ಹೋಯ್ತಾ ಇದೀಯಾ ಅಂತ ಹೇಳಿ ಓಡೋಗ್ತಾರೆ. ಓಡೋಗ್ತಿದ್ದಾಗೇನೆ ಇಲ್ಲಿ ಅಶ್ವಿನಿ ಮತ್ತೆ ಹಿಂಬಾಲಿಸ್ತಾಳೆ. ಸ್ನಾನ ಮಾಡಿ ಬಂದವ್ರನ್ನ ಅಜಿತ್ ಬಟ್ಟೆ ಹಾಕೋಬೇಕು ಹೋಗು ಅಂತ ಗೊತ್ತಾಗಲ್ವ ನಿನಗೆ ಅಂತ ರೇಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ, ಹೋಗ್ತೀನಿ ತಡೀರಿ, ಏನಂಗೆ ರೇಗ್ತಿರಲ್ಲ ನೀವು. ಅಜಿತ್ ಹೇಳ್ತಾನೆ, ನೋಡು ಹೋಗು ಅಂದಮೇಲೆ ಹೋಗ್ಬೇಕು. ಭೂಮಿ ಹೇಳ್ತಾಳಲ್ಲ, ರಾತ್ರಿ ಅಷ್ಟೆಲ್ಲ ಮಾಡಿದ್ರಲ್ಲ ಏನಕ್ಕೆ ಮಾಡಬೇಕಿತ್ತು ಅಂತ ಜೋರು ಮಾಡಿ ಕೇಳಿದಾಗ ಅಜಿತ್ ಹೇಳ್ತಾನೆ, ನೋಡು, ನಾನು ಮಾಡಿದ್ದು ನಿನಗೋಸ್ಕರನೇ ಆಯಿತಾ, ನೀನು ಅಷ್ಟೆಲ್ಲ ಮಾಡ್ತೀರ ನಮಗೋಸ್ಕರ, ಅದಕ್ಕೆ ಮಾಡಿದ್ದೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಇನ್ನೇನಾದರೂ ಕರೆಂಟೆಲ್ಲ ಹೋಗಿಸ್ಬಿಟ್ಟು ಮತ್ತೊಂದು ಮಗದು ಏನಾದ್ರು ಸ್ಕೆಚ್ ಹಾಕಿದ್ರ ನನ್ನ ಜೊತೆಗೆ? ಹಂಗಂದಾಗ ಅಜಿತ್ತು, ಥೂ ನಿನ್ನ ಜೊತೆ ಹೋಗಿ ಹೋಗಿ. ಭೂಮಿ ಹೇಳ್ತಾಳೆ, ನಾನು ನಿನ್ನ ಜೊತೆನಾ? ಇಲ್ಲಪ್ಪ. ಅದಕ್ಕೆ ಅಜಿತ್ ಹೇಳ್ತಾಳೆ, ನೋಡು ಒಂದು ವರ್ಷ ಮುಗಿತಿದ್ದಂಗೆ ತಿರುಗಿ ನೋಡಬಾರ್ದು, ಹಂಗೆ ಓಡ್ತಾ ಇರಬೇಕು. ಭೂಮಿ ಹೇಳ್ತಾಳೆ, ನಾನು ನಿಮ್ಮ ಕಡೆ ತಿರುಗು ನೋಡಲ್ಲ, ಹೋಗ್ತಾ ಇರ್ತೀನಿ, ಯಾರಿಗೆ ಬೇಕಿದು. ಹಂಗಂತಿದ್ದಾಗೇನೆ ಅಶ್ವಿನಿ ನೋಡ್ಬಿಡ್ತಾಳೆ. ಅಶ್ವಿನಿ ನೋಡ್ತಿದ್ದಾಳೆ, ಇಬ್ಬರು ಶುರು ಮಾಡ್ತಾರೆ ಡ್ರಾಮಾನ. ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗೋಲ್ಲ, ಏಳೇಳು ಜನ್ಮಕ್ಕೂ ಅಲ್ಲ, ಎಷ್ಟು ಜನ್ಮಗಳು ಬಂದರೂ ಕೂಡ ನೀನೇ ನನ್ನ ಹೆಂಡತಿ, ನೀವೇ ನನ್ನ ಗಂಡ ಅಂತ ಹೇಳಿ. ಅಷ್ಟರಲ್ಲಿ ಸದಾನಂದ ಅವರು ಕೆಳಗಡೆ ಬಂದಾಗ ಫೋನ್ ಬರುತ್ತಲ್ಲ, ಗಾಬರಿಯಾಗಿ ಉಡ್ ಬಂದು ನೋಡಿದರೆ ಸದಾನಂದ ಅವ್ರು ಆಗಲೇ ಆಲ್ರೆಡಿ ಆ ಆ ಸ್ಪಾಟ್ಗೆ ಹೋಗಿರ್ತಾರೆ. ಎಲ್ಲ ಜನರೆಲ್ಲ ನೆರೆದಿರ್ತಾರೆ, ಖಾಲಿ ಮಾಡಿಸ್ತಾ ಇರ್ತಾರೆ, ರೌಡಿಗಳೆಲ್ಲ ಬಂದು ಪುಂಡಾಟ ನಡೆಸಿ ಎಲ್ಲ ಸಾಮಾನೆಲ್ಲ ಆಚೆಗೆ ಹಾಕಿರ್ತಾರೆ. ಬಹಳ ನೋವಾಗುತ್ತೆ. ಲಕ್ಷ್ಮಿ ಅಂತೂ ಕೈ ಮುಕ್ಕೊಂಡು ಕೇಳ್ತಾರೆ, ಸಾಹೇಬ್ರೆ ಸಾಕಾಗೋಗಿದೆ ನಮಗೆ ಈ ರೌಡಿಗಳ ಕಾಟದಿಂದ. ಸತ್ಯಣ್ಣನೂ ಕೂಡ ಹೋಗಿರ್ತಾರೆ. ಭೂಮಿ, ಸತ್ಯಣ್ಣ, ಅಜಿತ್ತು, ಸದಾನಂದ್ ಎಲ್ಲ ಆ ಸ್ಪಾಟಿಗೆ ಹೋಗಿ ಕೇಳಿದಾಗ ಹೇಳ್ತಾಳೆ ಲಕ್ಷ್ಮಿ, ಯಾರೋ ಒಬ್ಬ ಲೇಡಿಗೆ ಫೋನ್ ಮಾಡಿ ಹೇಳ್ತಾ ಇದ್ದ ರೌಡಿ, ಎಲ್ಲ ಕೆಲಸ ಆಯಿತು ಮೇಡಮ್ ಅಂತ ಹೇಳಿ. ಅಜಿತ್ಗೆ ಬಲವಾಗಿ ಅನುಮಾನ ಇದೆ ಅಂತ ಹೇಳಿ ಅವ್ರಿಗೆ ಬಲವಾಗ್ತದೆ ಆ ಅನುಮಾನ, ಒಬ್ಬ ಲೇಡಿನ ಈ ಕೆಲಸ ಎಲ್ಲ ಮಾಡಿದ್ದು. ಯಾಕೆಂದ್ರೆ ಭೂಮಿನೂ ಕೂಡ ಹಿಂದೆ ಹೇಳಿದ್ಲು ರಾಣ ಇದಕ್ಕೆಲ್ಲ ಕಾರಣ ಅಂತ ಹೇಳಿ. ಹಾಗಾಗಿ ಅಜಿತ್ತು, ಓ ಅಲ್ಲಿಗೆ ರಾಣ ರಾಣ ಮಗಳು ಈ ಕೆಲಸ ಮಾಡಿದ್ದಾರೆ ಅನ್ನೋದು ಖಚಿತ ಆಗ್ತಾ ಇದೆ ಅಜಿತ್ಗೆ. ಅಂತೂ ಎಲ್ಲರ ಈ ಜಾಲನ ಪತ್ತೆ ಹಾಕಿ ಅಂತೂ ಹಿಡಿದು ಸ್ಟೇಷನ್ಗೆ ಹಾಕುವಂಥ ಸಂದರ್ಭ ಅವರಾಗ ಅವರೇ ತಂದ್ಕೊಂಡಿದ್ದಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.